Hi guys, welcome back to my YouTube channel. ಅಮ್ಮ ನೀರು ದೋಸೆ ಮಾಡ್ತಿದ್ದಾರೆ. ಎಷ್ಟು ತೆಳುವಾಗಿ, ಎಷ್ಟು ಚಂದ ಮಾಡಿ ಮಾಡ್ತಿದ್ದಾರೆ ನೋಡಿ. ಎಷ್ಟು ತೆಳುವಾಗಿ ಬಂದಿದೆ ದೋಸೆ. ನಮ್ಮ ಮನೆಯ ಬೆಕ್ಕು ಬೆಳಿಗ್ಗೆ ಎದ್ದು ಫ್ರೆಶ್ ಆಗಿ ಇವಾಗ ತಿಂಡಿಗಾಗಿ ಕಾಯ್ತಾ ಉಂಟು, ಇಲ್ಲಿ ನಿಂತ್ಕೊಂಡಿದೆ. ಇಲ್ಲಿ ಅಮ್ಮ ಎಲೆ ಕಟ್ ಮಾಡ್ತಾ ಇದ್ದಾರೆ ಬೀಡಿ ಕಟ್ಟಲಿಕ್ಕಂತ. ಇದು ಪಡ್ಡು ಇದ್ದಾನಲ್ಲ ಅವನು, ನಮ್ಮ ಪ್ರದ್ವಿ, ಅವನು ಎಲೆ ಕಟ್ ಮಾಡಲಿಕ್ಕೆ ಬಿಡುವುದಿಲ್ಲ. ಇದು ನಾನು ರಾಗಿ ಜ್ಯೂಸ್ ಮಾಡಿ ಕೊಟ್ಟದ್ದು ಅಮ್ಮನಿಗೆ, ತಗೊಂಡೋಗಿ ಕೊಡು ಅಂತ. ಒಂದು ಗ್ಲಾಸ್ ಫುಲ್ ಇತ್ತು, ಅಮ್ಮನಲ್ಲಿಗೆ ಬರುವಾಗ ಅರ್ಧ ಆಗಿದೆ ಅದು, ಚೆಲ್ತಾ ಚೆಲ್ತಾ ಬರುವಾಗ.
ನನ್ನ ಎಂಚ ಬೀಡಿ ಕಟ್ಟುವಲ್ ತುಕ. ಎಂಚ ಯಾನ್ ಬೀಡಿ ಕಟ್ಟುನು ಎಂಚ ಇಂಚ ಕುಲ್ಲೊಂದು. ಇಂಚ ಎಂಚ ಕತ್ತೇರ್ನು ಮಾರಾಯ ಯಾನ್.
ಇಲ್ಲಿ ಒಂದು ಮಾಮ ತಕೊಂಡು ಬಂದದ್ದು JCB ಇತ್ತು, ಅದನ್ನು ಇಲ್ಲಿ ಬಿಟ್ಟು ಹೋಗಿದ್ದ ಮನೆಗೆ ಹೋಗಬೇಕಾದ್ರೆ. ಅದು ಇಲ್ಲಿ ಬಂದು ಆಡಲಿಕ್ಕೆ ಬೇಕಾಗ್ತದಲ್ಲ ಹಾಗೆ. ಈಗ ಅದು ರಿಪೇರಿ ಮಾಡ್ತಾ ಇದ್ದಾನೆ ಇಲ್ಲಿ ಕೂತ್ಕೊಂಡು, ಅದರ ಮೇಲೆಲ್ಲ ಕೂತ್ಕೊಂಡು.
ಏನು ಮಂಪುನು? ಏನು ಮಂಪು ನಿಗುಲವು?
ಇಲ್ಲಿ ಅಮ್ಮ ಮಧ್ಯಾಹ್ನ ಊಟಕ್ಕೆ ಬಸಳೆ ಸಾರು ಮಾಡ್ತಾ ಇದ್ದಾರೆ, ಮತ್ತೆ ಸೌತೆಕಾಯಿ ಸಾರು ಮಾಡಿದ್ದಾರೆ ನನಗೆ. ಹಾಗೆ ಇಲ್ಲಿ ಪ್ರದ್ವಿಗೆ ಬಸಳೆ ಅಂದರೆ ತುಂಬ ಇಷ್ಟ.
ಪುದರಿಂಚಿನ ಆಯ್ತಾ? ಆ? ಆ?
ಇದು ನನಗೆ ಸೌತೆಕಾಯಿ ಸಾರು. ಅಮ್ಮನ ಹತ್ರ ಸ್ವಲ್ಪ ಅನ್ನ ಹಾಕಿ ಹೇಳಿದ್ರು ಸಹ ಅವರು ತುಂಬ ಅನ್ನ ಹಾಕುದು. ಅವರಿಗೆ ನಾವು ಎಷ್ಟು ಊಟ ಮಾಡಿದರೆ ಸಹ ಅದು ಚೂರಾಗಿ ಕಾಣುದು. ಅದೇ ಅಲ್ವಾ ಅಮ್ಮನ ಪ್ರೀತಿ ಅಂತ ಹೇಳಿದರೆ. ಪ್ರದ್ವಿ ಇಲ್ಲಿ ಸುಮ್ಮನೆ ಊಟ ಮಾಡ್ತೇನೆ ಅಂತ ಸಾಕ್ಷಿಗೆ ಇಲ್ಲಿ ಕೂತ್ಕೊಂಡದ್ದಷ್ಟೇ. ಸುಮ್ಮನೆ ಕೂತ್ಕೊಂಡಿದ್ದಾನೆ, ಖಾಲಿ ಹಪ್ಪಳ ಮಾತ್ರ ತಿಂತ ಇದ್ದಾನೆ. ಆವಾಗದಿಂದ ಊಟ ಮಾಡ್ತಾ ಇಲ್ಲ ಅವನು. ಪ್ಲೇಟ್ ಒಂದು ದೊಡ್ಡದು ಇಟ್ಕೊಂಡು ಕೂತ್ಕೊಂಡಿದ್ದಾನೆ.
ಬಸ್ಸಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ವಾ, ಹಾಗಾಗಿ ನನಗೆ ಬಸ್ಸಲ್ಲಿ ಇಷ್ಟ ಇರಲಿಲ್ಲ. ಹಾಗಾಗಿ ನನಗೆ ಸೌತೆಕಾಯಿ ಸಾರು ಮಾಡಿದರು. ನಾನು ಸೌತೆಕಾಯಿ ಸಾರು ಹಾಕಿ ಊಟ ಮಾಡ್ತಾ ಇದ್ದೇನೆ. ಅಮ್ಮ ಇನ್ನೂ ಊಟ ಮಾಡಬೇಕಷ್ಟೇ. ಮತ್ತು ಎಂತ ಹೇಳಿದರೆ ಗೈಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ಅಥವಾ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸೈಡಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ, ನೀವು ಆ ವಿಡಿಯೋವನ್ನು ಫಸ್ಟ್ ನೋಡ್ಬೋದು. ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಏರು ತೊಟ್ಟೆನ ಅಗ್ಗಿನ ಅಲಗ್ ರಡ್ಡು ಬಿಡ್ತಾವೆ.
ಏ ಬಾಬಾ.
ಅಮಚ ವೇಲ್ ಪತಂಪರ.
ಮನೆಗೆ ಬರ್ತೇವೆ ಅಂತ ಗೊತ್ತಿರ್ತದಲ್ವ ಅಮ್ಮನಿಗೆ, ಆಗ ಅವರು ಫಸ್ಟೇ ಪಪ್ಪಾಯ ಹಣ್ಣು ತೆಗೆದಿರ್ತಾರೆ ಹಣ್ಣಾಗ್ಲಿಕ್ಕೆ ಅಂತ ಹೇಳಿ. ನಾವು ಮನೆಗೆ ಬರ್ತೇವೆ ಅಂತ ಗೊತ್ತಿರ್ತದಲ್ವ ಅಮ್ಮನಿಗೆ, ಹಾಗೆ ಪಪ್ಪಾಯ ಕೊಯ್ದು ಇಟ್ಟಿರ್ತಾರೆ ಅದು ಹಣ್ಣಾಗ್ಲಿಕ್ಕೆ ಅಂತ ಹೇಳಿ. ನಮ್ಮ ಪ್ರದ್ವಿ ಇದ್ದಾನಲ್ಲ, ಅವನು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಷ್ಟೊತ್ತಿಗೆ ಊಟ ಬೇಕಾದರೆ ಮಾಡದೆ ಕೂತ್ಕೊಳ್ತಾನೆ. ಆದರೆ ಪಪ್ಪಾಯ ಹಣ್ಣು ಅಂದರೆ ಅವನಿಗೆ ಖುಷಿ. ಮೂರು ಹೊತ್ತು ಬೇಕಾದರೆ ಅದನ್ನೇ ತಿಂದು ಕೂತ್ಕೊಳ್ತಾನೆ. ಇದರಲ್ಲಿ ಕೆಮಿಕಲ್ ಎಂತ ಇರುವುದಿಲ್ಲಲ್ಲ, ಮನೆಯಲ್ಲೇ ಆಗಿರುವಂಥದ್ದು. ಇಲ್ಲಿ ಅಮ್ಮ ನಮ್ಮದು ರಿಲೇಷನ್ ಇದೊಂದು ಸೀಮಾ ಅಂತ ಉಂಟು, ಅಲ್ಲಿ ಹೋಗಲಿಕ್ಕೆ ಹೊರಟಿದ್ದಾರೆ. ಆ ಪ್ರದ್ವಿಗೆ ಗೊತ್ತಿಲ್ಲ, ಅವನಿಗೆ ಗೊತ್ತಾದರೆ ನಾನು ಸಹ ಬರ್ತೇನೆ ದೊಡ್ಡನೊಟ್ಟಿಗೆ ಅಂತೇಳಿ ಈಗ ಹೊರಡ್ತಾನೆ. ಅಮ್ಮ ಅಮ್ಮ ಇವಾಗ ಬೀಡಿ ಕೊಟ್ಟು ಅಲ್ಲಿ ಫಂಕ್ಷನಿಗೆ ಹೋಗಿ ಬರಬೇಕು. ಇವಾಗ ಅಮ್ಮ ಹೊರಟರು ಫಂಕ್ಷನಿಗೆ ಹೋಗಲಿಕ್ಕೆ ಅಂತ ಹೇಳಿ ವಾಪಸ್ ಬಂದರು. ತುಂಬ ಬಿಸಿಲಿತ್ತು, ಹಾಗೆ ಸಾಕಾಯ್ತು ಅಮ್ಮನಿಗೆ. ಈಗ ಪ್ರದ್ವಿ ಮಲಗಿದ್ದಾನೆ. ಇವಾಗ ಪ್ರದ್ವಿ ಮಲಗಿದ್ದಾನೆ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತಾನೆ. ಇವಾಗ ನಾವು 4 ಗಂಟೆಗೆ ಏ ಐಕ ಉಪದ್ರ ಅನ್ಪ ಬರ್ಲಿ ಓಲು.
ಕೈ ಬಾರ್ಲಿ, ಕೈ ಬಾರ್ಲಿ, ಚೂರು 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 ಕೈ ಬಾರ್ಲಿ.
ನಿಕ್ಕೊಂಜಿ ಗೋಣಿ ಪತ್ತ ರೈಜಾ? ಗೋಣಿ ದಿಂಜ ಪತ್ತ ರೈಜಾ?
ಮೂಲೆ ಟೈರ್ಡ್.
ಗೋಣಿ ಪತ್ತ ದಿಂಜ, ಗೋಣಿ ದಿಂಜ. ಏರು ಏರಣ್ಣ ಅವೇನತ್ತೀನಿ ಪಕ್ಕಿ ದೇವ್ದಿನ. ಅಲ್ಪ ಒಂಜಿ ಪಪ್ಪಾಯ ಹಣ್ಣಿತ್ತು, ನಾವೆಂದ ಎತ್ತಿತ್ತೀರಮ್ಮ. ಉಂಪುರ ದಿಕ್ಕೆಲ್ ತೂಮಲ್ ಪರ.
ವಾ ಅಮ್ಮಾಡ ಕೇನಿಗೆ ಉಂಡಾ? ಅಮ್ಮಾಡ ಕೇನಿ ಉಬಾರೇನಾ? ಅಂಚಣ ಬೋರ್ಡ್ ಬನ್ವೀರ್. ಅಲ್ಲೇ ಬಿದ್ರಗಟ್ಟೆ ಉಂಡು, ಬಿದ್ರಗಟ್ಟೆ, ಬಿದ್ರಗಟ್ಟೆ.
ಅಮ್ಮ ಅಂಗಿಗೆ ಸುನೆ ಪುಣ್ಯತ್ತ.
ಗೊತ್ತುಜ್ಜಿ.
ನಂಗೆ ದಾರ.
ಬೊಂಬೆ ಬಾರಿ.
ಇಂಚ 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 ದೆಪ್ಪುನು.
ಲಾಕ್ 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 ಬಿಡ್ಪಲೆ.
ಸರಿ.
ಚಿಕ್ಕಮ್ಮನಿಲ್ಲ ಪೂರ್. ಚಿಕ್ಕಮ್ಮನಿಲ್ಲ.
ಒಂದು ಕೈ.
ಎರೆಗೋ ಬೆಕ್ಕಿದ ಹೆಸರು ಚಿಲ್ಲು ಅಂತ ಹೇಳಿ. ಇದ್ರದ್ದು ಇನ್ನೊಂದು ಫ್ರೆಂಡ್ ಇತ್ತು ಬಿಲ್ಲು ಅಂತ, ಚಿಲ್ಲು ಬಿಲ್ಲು ಅಂತ ಅವತ್ತು ವೀಡಿಯೋದಲ್ಲಿ ತೋರಿಸಿದ್ದಲ್ವಾ. ಹಾಗೆ ಇದಕ್ಕೆ ಈಗ ಬೇಜಾರಾಗ್ತುಂಟು. ಇದ್ರದ್ದು ಫ್ರೆಂಡ್ ಈಗ ನಮ್ಮ ಮನೇಲಿ ನಾಯಿ ಉಂಟಲ್ಲ, ಅದೇ ಫ್ರೆಂಡ್, ಅದೆರಡು ಫ್ರೆಂಡ್ಸ್ ಈಗ. ಹಾಗೆ ಇಲ್ಲಿ ನಿಂತ್ಕೊಂಡಿತ್ತು ನಾವು ವೀಡಿಯೋ ಮಾಡುವಾಗ, ಹಾಗೆ ಬೆಕ್ಕನ್ನು ತೋರಿಸುವ ಅಂತ ಹೇಳಿ. ಈವ್ನಿಂಗ್ ಸ್ವಲ್ಪ ಬೇಜಾರಾಗ್ತದಲ್ವಾ, ಹಾಗೆ ಹೊರಗೆ ಬಂದದ್ದು ಇಲ್ಲಿ ನೋಡ್ಬೋದು. ಇಲ್ಲಿ ಮನೆಯೆಲ್ಲ ಹತ್ತಿರ ಹತ್ತಿರ ನಮ್ದು ಇಲ್ಲಿ 5 ಸೆನ್ಸಲ್ಲಿ ಇಲ್ಲಿ ಎಂತ ಹೇಳಿದರೆ ಇಲ್ಲಿ ನಮ್ಮದು ಮರ ಉಂಟಲ್ಲ, ಪೇರಳೆ ಮರ ಎಲ್ಲ ಇತ್ತಾ, ಯಾವಾಗ ಸಹ ಕಸ ಬೀಳ್ತಾ ಇರ್ತದೆ, ಎಲೆ ಎಲ್ಲ ಒಣಗಿದ್ದು ಎಲೆ ಎಲ್ಲ. ಹಾಗೆ ಸ್ವಲ್ಪ ಗುಡಿಸುವ ಅಂತ ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಆಗ್ತದಲ್ವಾ, ಹಾಗೆ ಗುಡಿಸಿ ಅದನ್ನು ರಾಶಿ ಹಾಕಿಡುದು. ಇವತ್ತು ಗುಡಿಸಿದರೆ ಮಾರನೇ ದಿವಸ ಮತ್ತೆ ಪುನಃ ಅಷ್ಟೇ ರಾಶಿ ಇರ್ತದೆ, ಅದನ್ನು ತೆಗೆದು ಒಲೆಗೆ ಹಾಕುದು. ನೀರು ಬಿಸಿ ಮಾಡಲಿಕ್ಕೆ ಆಗ್ತದಲ್ವ, ಬೆಂಕಿ ಬೆಂಕಿ ಮಾಡಿ ಎಂತ ಬೆಂದರಿಗೆ ತೂ ಹಾಕುದು ಹೇಳ್ತಾರಲ್ಲ ಅದು. ಅಂಗಡಿ ಕೊರಡ ನಿನ್ನೆ ಒಂದು ಅಂಗಡಿ ಕೊರ್ರ ಆಪುಜಿ ದಾಯ ಪಂಡ ಪೂರ ಕಟ್ಟು ಕಟ್ಟು ಅಲ್ಪ ಅಲ್ಪ ಡ್ಯಾಮೇಜ್ ಇತ್ತಲ್ಲ. ಏನಕ್ಕೆ ಎಡ್ಡೆ ಬಂಜಿ ಬೇನೆ ಪೂರ ಎಡ್ಡೆಗೆ ಒಂದು ಬೊಂಬೆ ಬೊಂಬೆ ಕಾಯಿಪು ಬೊಂಬೆ ಸಾರು. ಏನ ಬಾಬುಂದು?
ಕೈಪು.
ಬೊಂಬೆ ಸಾರು ಮಲ್ಪುನು. ತಿನ್ನೊಂಡವೇನು? ಗೈಸ್, ತಮ್ನೇಲಲ್ಲಿ ನೀವು ನೋಡಿರ್ಬೋದು ಗುಡ್ ನ್ಯೂಸ್ ಅಂತ. ಎಂತ ಹೇಳಿದರೆ, ನನ್ನ ಫ್ರೆಂಡ್ ನವ್ಯ ಇದ್ರಲ್ವಾ, ಅವರು ಪ್ರೆಗ್ನೆಂಟ್ ಇದ್ರಲ್ವಾ, ಅವರಿಗೆ ಡೆಲಿವರಿ ಆಗಿದೆ. ಎಲ್ಲರೂ ಹೆಚ್ಚಿನ ಫ್ರೆಂಡ್ಸ್ ಎಲ್ಲ ಮೆಸೇಜ್ ಮಾಡಿ ಕೇಳ್ತಾ ಇದ್ರು, ಅವರಿಗೆ ಡೆಲಿವರಿ ಆಯಿತಾ, ಎಂತ ಮಗು ಎಂತ ಮಗು ಅಂತ ಹೇಳಿ. ಅವರಿಗೆ ಡೆಲಿವರಿ ಆಗಿದೆ, ಹೆಣ್ಣು ಮಗು. ಅದೇ ಗುಡ್ ನ್ಯೂಸ್. ಹೇಳಲಿಕ್ಕೆ ಆಗಿರಲಿಲ್ಲ ಎಷ್ಟು ದಿವಸ ವ್ಲಾಗ್ನಲ್ಲಿ, ಹಾಗೆ ಹೇಳಿ ಬಿಡುವ ಅಂತ. ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಿದ್ರು ನನ್ನ ಫ್ರೆಂಡ್ಸ್ ಎಲ್ಲ, ಅವರಿಗೆ ಡೆಲಿವರಿ ಆಯಿತಾ, ಡೆಲಿವರಿ ಆಯಿತಾ ಅಂತ ಹೇಳಿ. ಇದು ಹೂ ಈಶ್ವರ ದೇವರಿಗೆ ತುಂಬ ಇಷ್ಟ ಅಂತೆ ಈ ಹೂ, ಬಿಳಿ ಎಕ್ಕಮಾಲೆ. ಮತ್ತು ಬೊಕ್ಕೊಂಜಿ ನೀಲಿ ಎಕ್ಕಮಾಲೆ ಬರ್ಪುಂಡತೆ. ಬೆಕ್ಕಿಗೆ ಸಹ ಸೆಕೆ ಆಗ್ತದೆ, ಅದಕ್ಕೆ ಅದು ಒಳಗೆ ಕುತ್ಕೊಳ್ಳುದಿಲ್ಲ, ಇಲ್ಲಿ ಹೊರಗೆ ಬಂದು ಗಾಳಿ ತಗೊಳ್ತಾ ಉಂಟು. ಇಲ್ಲಿ ಹೊರಗೆ ಕಲ್ಲು ಮೇಲೆ ಕುತ್ಕೊಂಡಿದೆ ಪಾಪ. ಚಿಂಗು ಚಿಂಗು ಚಿಂಗು
ಕಲ್ಲು ಮೇಲೆ ಕುತ್ಕೊಂಡಿದೆ ಇಲ್ಲಿ.
ಪ್ರದ್ವಿಗೆ ಮನೇಲಿ ಕುತ್ಕೊಂಡು ಒಬ್ಬನಿಗೆ ಬೇಜಾರಾಗಿರ್ತದಲ್ವ, ಹಾಗೆ ಹತ್ತಿರದ ಮನೆಗೆ ಹೋಗಿ ಸ್ವಲ್ಪ ಆಟಾಡಲಿ ಅಂತೇಳಿ ಅವನನ್ನು ಬದಿ ಮನೆಗೆ ಕರ್ಕೊಂಡು ಬಂದದ್ದು. ಅಲ್ಲಿ ಒಬ್ಬಳು ಅಕ್ಕ ಇದ್ದಾಳೆ, ಅವಳೊಟ್ಟಿಗೆ ಸ್ವಲ್ಪ ಆಟ ಆಡಲಿ ಅಂತ ಹೇಳಿ ಇವನು ಆಟ ಆಡ್ತಾ
ಯಾಲ ಪಪ್ಪ.
ನಮ್ದು ಇಲ್ಲಿ ಅಮ್ಮನ ಮನೆ ಹತ್ರ, ಮನೆಯೆಲ್ಲ ಹತ್ತಿರ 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 ಹತ್ತಿರ, ತುಂಬ ಹತ್ತಿರ ಹತ್ತಿರ ಅಂತ ಹೇಳಿದರೆ 5 ಸೆನ್ಸ್ ಹೇಳ್ತಾರಲ್ವ, ಹಾಗೆ ತುಂಬ ಹತ್ತಿರ ಉದ್ದಕ್ಕೆ ಮನೆ ಉಂಟು. ನಮ್ಮ ಮನೆ ಹತ್ತಿರ ತುಂಬ ಮನೆ ಉಂಟು ಇಲ್ಲಿ. ಈ ಮನೆ ಆದಮೇಲೆ ಇನ್ನೊಂದು ಮನೆ, ಇನ್ನೊಂದು ಮನೆ ಆದಮೇಲೆ ಇಲ್ಲಿ ಇಲ್ಲಿ ನಮ್ಮ ಮನೆ. ಹಾಗೆ ನಮ್ಮ ಮನೆ ಹಿಂದೆ ಹಾಗೆ ಸುಮಾರು ಮನೆ ಉಂಟು. ಓಕೆ ಗೈಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿರೋ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.
ಚಿಲೇ.